ಕರ್ನಾಟಕದಲ್ಲಿ ಅತಿ ಜನಪ್ರಿಯತೆ ಪಡೆದ ಆಂಕರ್ ಅಂದ್ರೆ ಅದು ಅನುಶ್ರೀ. ಸಿಕ್ಕಾಪಟ್ಟೆ ಜನಮನ್ನಣೆಯನ್ನ ಹೊಂದಿದ್ದಾರೆ, ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳನ್ನ ಹೊಂದಿದ್ದಾರೆ. ಸೊ ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅವರ ಬಹುಕಾಲಿನ ಗೆಳೆಯ, ಒಂದು ಕ್ಲೋಸ್ ಫ್ರೆಂಡ್ ಅಥವಾ ಬಹಳಷ್ಟು ವರ್ಷಗಳಿಂದನೂ ಕೂಡ ಫ್ರೆಂಡ್ ಆಗಿದ್ದಂತ ಕೊಡಗಿನ ಮೂಲದ ರೋಷನ್ ಜೊತೆ ಇವತ್ತು ಮದುವೆಯಾಗುತ್ತಾರೆ. ಇದೊಂದು ಕಡೆ ಆದ್ರೆ ಅನುಶ್ರೀ ಅವರು ಒಂದು ಬದುಕಿನ ಪುಟವನ್ನ ನೋಡ್ತಾ ಹೋದ್ರೆ ಯಾರೊಬ್ಬರ ಹಂಗಿಲ್ಲದೆ, ಯಾರೊಬ್ಬರ ಸಹಾಯವಿಲ್ಲದೆ, ಯಾರ ಹತ್ರನೂ ಕೈ ಚಾಚದೆ ಅನುಶ್ರೀ ಅವರು ಇವತ್ತು ನಂಬರ್ 1 ನಿರೂಪಕಿಯಾಗಿ ಬಂದು ನಿಂತಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಜೀವನ ಏನಿತ್ತು ಅದು ಬಹಳಷ್ಟು ಸುಲಭ ಆಗಿರ್ಲಿಲ್ಲ. ಒಂದ್ ರೀತಿಯಾಗಿ 100 ರೂಪಾಯಿ 200 ರೂಪಾಯಿ ಸ್ಟಾರ್ಟ್ ಆದಂತ ಅವರು ಒಂದು ಕೆರಿಯರು ಇವತ್ತು ಕೋಟ್ಯಾಧಿಪತಿ ಆಗಿರುವಂತ ಅನುಶ್ರೀ ಅವ್ರಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಎಷ್ಟು ಕಷ್ಟಗಳಿತ್ತು, ಎಷ್ಟೆಲ್ಲ ಫೇಸ್ ಮಾಡಿದ್ರು, ಅವರ ಲೈಫ್ ಹೇಗಿತ್ತು ನೀವು ನಂಬೋದಿಲ್ಲ. ಅವರು ಮೊದಲ ಪಡೆದಂಥ ಸಂಭಾವನೆ 250 ರೂಪಾಯಿ. ಅವರು ಆ್ಯಂಕರಿಂಗ್ ಏನು ಮಾಡ್ತಾರೆ ಅದಕ್ಕೆ ಪಡೆದಂಥ ಸಂಭಾವನೆ 250 ರೂಪಾಯಿ. ಬಟ್ ಆದರೆ ಇವತ್ತು ಲಕ್ಷ ಲಕ್ಷವನ್ನ ಸಂಪಾದನೆ ಮಾಡ್ತಾರೆ, ಕೋಟ್ಯಾಧಿಪತಿ, ಕೋಟಿಯ ಒಡತಿ ಹಾಕುತ್ತಾರೆ ಅನುಶ್ರೀ ಅವರು. ಸೊ ಅವರ ಜರ್ನಿ ಹೇಗಿತ್ತು ಅಂತ ಒಂದು ಚಿಕ್ಕದಾಗಿ ಹೇಳ್ತಾ ಹೋಗ್ತೀನಿ. ಅನುಶ್ರೀ ಅವರು ನಮ್ಗೆ ಗೊತ್ತಿರೋ ಹಾಗೆ ನಿರೂಪಕಿ ಅಷ್ಟೇ ಅಲ್ಲ, ನಟಿಯೂ ಕೂಡ, ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. 2011ರಲ್ಲಿ ಬಿಡುಗಡೆ ಆದ, ನಿಮಗೆ ಕೆಲವರಿಗೆ ಈ ಮಾಹಿತಿ ಗೊತ್ತಿರೋದಿಲ್ಲ, ಮುರಳಿ ಮೀಟ್ಸ್ ಮತ್ತು ಮೀರಾ, ಏನು ಪ್ರಜ್ವಲ್ ದೇವರಾಜ್ ಅವರ ಅಭಿನಯದ ಒಂದು ಮುರಳಿ ಮೀಟ್ಸ್ ಮೀರಾ ಒಂದು ಚಿತ್ರ ಬಂತು. ಆ ಚಿತ್ರಕ್ಕೆ ಅತ್ಯುತ್ತಮ ಡಬ್ಬಿಂಗ್ ಕಲಾವಿದೆ ಅಂತ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಕೂಡ ಅನುಶ್ರೀ ಅವರು ಪಡ್ಕೊಂಡಿದ್ದಾರೆ. ಸೊ ಅಲ್ಲಿಂದ ಒಂದು ರೀತಿಯಾಗಿ ಆ ಸಿನಿಮಾದ ಒಂದು ನಂಟು ಅಲ್ಲಿಂದ ಬೆಳೀತು ಅಂತಾನೆ ಕೂಡ ಹೇಳ್ಬೋದು. ಏನು ಇವರ ಆಸ್ತಿ ವಿಚಾರಕ್ಕೆ ಬಂದು ಆ ಆಸ್ತಿಯನ್ನ ನೋಡ್ತಾ ಹೋದ್ರೆ, ಅಂದ್ರೆ ಸುಮಾರು ಹೇಳೋದಾದ್ರೆ ಇವಾಗ ಬಹಳಷ್ಟು ಅಂದ್ರೆ ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ ಅಂತ ಹೇಳಿದ್ರು ಕೂಡ ಒಂದು ಸುಮಾರು ಸರಿಸುಮಾರು ಅಂತ ಏನೋ ಒಂದು ಅಂದಾಜು ಹಾಕೋದಾದ್ರೆ 50 ಕೋಟಿ ರೂಪಾಯಿ ನಿವ್ವಳ ಮೌಲ್ಯವನ್ನ ಹೊಂದಿದ್ದಾರೆ ಅನುಶ್ರೀ ಅವರು. ಈ ರೀತಿಯಾಗಿ ಹೇಳಲಾಗ್ತಾ ಇದೆ. ಬಟ್ ಆದ್ರೆ ಈ ಬಗ್ಗೆ ಎಲ್ಲೂ ಕೂಡ ಅಧಿಕೃತ ಮಾಹಿತಿ ಇಲ್ಲ. ಬಟ್ ಆದ್ರೆ ಅವರ ಸಂಪಾದನೆ ಆಗಿರ್ಬೋದು ಅಥವಾ ಅವರ ಜೀವನ ಶೈಲಿಯನ್ನ ಆಗಿರ್ಬೋದು, ಸೊ ಇದನ್ನೆಲ್ಲವನ್ನ ನೋಡಿದಾಗ ಸುಮಾರು ಒಂದು 50 ಕೋಟಿ ಆಸ್ತಿಯನ್ನ ಅನುಶ್ರೀ ಅವರು ಮಾಡಿದ್ದಾರೆ. ಇದಲ್ಲದೆ ಅನುಶ್ರೀ ಅವರು ಕೂಡ ನಡೆಸ್ಕೊಡುವಂತ ಒಂದು ಕಾರ್ಯಕ್ರಮ, ಅದು ಸರಿಗಮಪ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಜಿ ಕನ್ನಡದಲ್ಲಿ ಬರ್ತಿದ್ದಂಥ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗಿರ್ಬೋದು, ಅಥವಾ ಬಹಳಷ್ಟು ಪ್ರೋಗ್ರಾಮ್ಸ್ ಬರ್ತಾ ಇತ್ತು. ಸೊ ಜಿ ಕನ್ನಡದಲ್ಲಿ ಆಂಕರ್ ಅಂತ ಹೇಳಿದ್ರೆ ನಮಗೆ ಫಸ್ಟ್ ಕಾಣಿಸ್ತಾ ಇದ್ದ ಅನುಶ್ರೀ ಅವರು. ಸೊ ಈ ರೀತಿಯಾಗಿ ಅಲ್ಲಿ ನಡೆಸ್ಕೊಡ್ತಾ ಇದ್ದಂಥ ಕಾರ್ಯಕ್ರಮಕ್ಕೆ ಒಂದು ಎಪಿಸೋಡ್ಗೆ 20,000 ರೂಪಾಯಿಯನ್ನ ಪಡಿತಾ ಇದ್ರು. ಅಂದ್ರೆ ವಾರದ ಒಂದು ಎಪಿಸೋಡ್ ಏನಿರುತ್ತೆ ಆ ಕಂಪ್ಲೀಟ್ ಎಪಿಸೋಡ್ನ ಮಾಡ್ಕೊಳ್ಳಿಕ್ಕೆ ಸೊ 20,000 ರೂಪಾಯಿಯನ್ನ ಪಡಿತಾ ಇದ್ರು. ಇನ್ನು ಈ ರೀತಿಯಾಗಿ ಒಂದ್ ರೀತಿಯಾಗಿ ಏನು ನಾನು ಆಗ್ಲೇ ಹೇಳ್ದಾಗೆ 250 ರೂಪಾಯಿನ ತಗೊಳ್ತಾ ಇದ್ದಂಥ ಅನುಶ್ರೀ ಇವತ್ತು ಲಕ್ಷಗಟ್ಟಲೆ ಸಂಭಾವನೆಯನ್ನ ಪಡಿತಾರೆ ಅಂತ ಹೇಳಿದ್ರೆ ಅವ್ರು ಪಟ್ಟ ಕಷ್ಟ ಎಷ್ಟಿತ್ತು, ಅವ್ರು ಬಂದಂತ ನಡೆದಿದ್ದಂಥ ದಾರಿ ಎಷ್ಟು ಆಗಿತ್ತು. ಯಾಕಂತ ಹೇಳಿದ್ರೆ ಅವರು ಕೆಲವೊಂದು ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ದಾರೆ ಅಥವಾ ಕೆಲವೊಂದು ಇಂಟರ್ವ್ಯೂ ಮಾಡಿದಾಗ್ಲೂ ಕೂಡ ಹೇಳಿದ್ದಾರೆ ಅವರ ಜರ್ನಿ ಹೇಗಿತ್ತು, ಸಿಂಗಲ್ ಪೇರೆಂಟ್ ಇದ್ದು ನಾನೆಲ್ಲ ಏನು ಕಷ್ಟಪಟ್ಟೆ ಅಂತ. ನಾವು ಕೂಡ ನೋಡಿದೀವಿ ಅನುಶ್ರೀ ಅವರು ಜೀ ಕನ್ನಡದಲ್ಲಿ ಒಂದು ಕಾರ್ಯಕ್ರಮ ಬರ್ತಾ ಇತ್ತು, ಚಿಕ್ಕಣ್ಣ ಮತ್ತು ಕುರಿ ಪ್ರತಾಪ್ ಇವರೆಲ್ಲ ಇದ್ದಂಥ ಒಂದು ಕಾರ್ಯಕ್ರಮ ಬರಬೇಕಾದ್ರೂ ಕೂಡ ಸೊ ಅಲ್ಲೂ ಕೂಡ ಆಂಕರಿಂಗ್ ಅನ್ನ ಮಾಡ್ತಾ ಇದ್ರು. ಸೊ ಇವತ್ತು ಸಿನಿಮಾ ಫ್ರೀ ರಿಲೀಸ್ ಈವೆಂಟ್ ಆಗಿರ್ಬೋದು, ಆಡಿಯೋ ಲಾಂಚ್ ಆಗಿರ್ಬೋದು, ಸೊ ಈ ರೀತಿಯಾಗಿ ಕಾರ್ಯಕ್ರಮಗಳು ಕೂಡ ಲಕ್ಷ ಲಕ್ಷ ಸಂಭಾವನೆಯನ್ನ ಪಡಿತಾರೆ ಅನ್ನೋ ಒಂದು ಮಾತು ಕೂಡ ಇರುವಂಥದ್ದು. ಇದಷ್ಟೇ ಅಲ್ಲ, ನಮಗೆ ಗೊತ್ತಿರೋ ಹಾಗೆ ಅನುಶ್ರೀ ಅವರು ಯೂಟ್ಯೂಬ್ ಚಾನಲ್ ಅನ್ನ ಕೂಡ ಹೊಂದಿದ್ದಾರೆ. ಆಂಕರ್ ಅನುಶ್ರೀ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಆ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಸಂದರ್ಶನಗಳನ್ನ ಮಾಡ್ತಾರೆ. ಇದರಲ್ಲೂ ಕೂಡ ಲಕ್ಷ ಲಕ್ಷ ಹಣವನ್ನ ಗಳಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅನುಶ್ರೀ ಅವರ ಯೂಟ್ಯೂಬ್ ಚಾನಲ್ ಏನಿದೆ ಅನುಶ್ರೀ ಆಂಕರ್ ಅಂತ, ಆ ಒಂದು ಹೊಸ ಖಾತೆಗೆ ಅಂದ್ರೆ ಅವರು ಯೂಟ್ಯೂಬ್ ಅನ್ನ ಓಪನ್ ಮಾಡ್ತಿದ್ದಂಗೆ ಬಹಳಷ್ಟು ಸಬ್ಸ್ಕ್ರೈಬರ್ ಬರ್ತಾರೆ. ಈವರೆಗೂ ಕೂಡ 264 ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಅಂದ್ರೆ ಸರಿಸುಮಾರು 1.5 ಮಿಲಿಯನ್ ಅಂತ ಅಂದ್ರೆ 10,50,000 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ನ ಹೊಂದಿದ್ದಾರೆ. ಸೊ ಈ ರೀತಿಯಾಗಿ ಸಬ್ಸ್ಕ್ರೈಬರು, ವಿಡಿಯೋಸು, ವ್ಯೂಸ್ ಎಲ್ಲನ ನೋಡಿದ್ರೆ ಸರಿಸುಮಾರು ಬಹಳಷ್ಟು ಲಕ್ಷ ಲಕ್ಷ ಸಂಪಾದನೆಯನ್ನ ಯೂಟ್ಯೂಬಿಂದ ಮಾಡ್ತಾ ಇದ್ದಾರೆ ಅನುಶ್ರೀ ಅವರು ಅಂತ ಹೇಳಲಾಗ್ತಾ ಇದೆ. ಇನ್ನು ನಮ್ಗೆ ಗೊತ್ತಿರೋ ಹಾಗೆ ಇತ್ತೀಚೆಗಷ್ಟೇ ಒಂದ್ ರೀತಿಯಾಗಿ ಲಕ್ಷಾಂತರ ರೂಪಾಯಿದ ಒಂದು ಹೈಟೆಕ್ ಕಾರನ್ನ ಕೂಡ ಖರೀದಿ ಮಾಡಿದ್ರು ಅನುಶ್ರೀ ಅವರು. ಇನ್ನು ಅದಷ್ಟೇ ಅಲ್ಲದೆ ಬೆಂಗಳೂರಲ್ಲಿ ಅವ್ರದ್ದೇ ಆದಂಥ ಒಂದು ಸ್ವಂತ ಮನೆಯನ್ನ ಕಟ್ಟಿಸಿದ್ದಾರೆ, ದೊಡ್ಡದಾಗಿ ಮನೆಯನ್ನ ಕೂಡ ಕಟ್ಟಿಸಿರುವಂಥದ್ದು. ಅದಾದ ನಂತರ ಬಹಳಷ್ಟು ಕಡೆ ಕೆಲವೊಂದು ಆಸ್ತಿಗಳನ್ನ ಕೂಡ ಮಾಡಿದ್ದಾರೆ. ಸೊ ಆ ಮನೆಯ ಗೃಹಪ್ರವೇಶ ಅಥವಾ ಮನೆಯ ಟೂರನ್ನ ಕೂಡ ಒಂದ್ಸಲ ಅನುಶ್ರೀ ಅವರು ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರಿಸಿದ್ರು. ಸೊ ಈ ರೀತಿಯಾಗಿ ಯಾರ ಹಂಗಿಲ್ಲದೆ ಸ್ವಂತ ದುಡಿಮೆಯಿಂದ ಇಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಸೊ ಒಂದ್ ರೀತಿಯಾಗಿ 100 ರೂಪಾಯಿ ಇದ್ದಂಥ ಅನುಶ್ರೀ ಇವತ್ತು ಕೋಟ್ಯಾಧಿಪತಿ ಆಗಿದ್ದಾರೆ ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಸೊ ಈ ರೀತಿಯಾಗಿ ಏಕಾಂಗಿಯಾಗಿ ಇಲ್ಲಿವರೆಗೂ ಕೂಡ ಹೋರಾಡ್ಕೊಂಡು ಬರ್ತಾ ಇದ್ದಂಥ ಅನುಶ್ರೀ ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅವರ ನಾನಾಗ್ಲೇ ಹೇಳ್ದಾಗೆ ಅವರ ಗೆಳೆಯ ರೋಷನ್ ಅವರ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಈಗಾಗಲೇ ಗಂಡ ಹೆಂಡತಿ ಕೂಡ ಆಗಿರುವಂಥದ್ದು. ಇನ್ನೊಂದು ಸ್ಪೆಷಲ್ ಅಂತ ಹೇಳಿದ್ರೆ ಆ ಒಂದು ಆ ಕಷ್ಟ ಕಣ್ಣೀರಿದೇನಿದೆ ಅಥವಾ ನನ್ನ ಬಾಳಿಗೆ ಒಬ್ಬ ಸಂಗಾತಿ ಬರ್ತಾ ಇದ್ದಾನೆ ಅಂತ ತಾಲಿ ಕಟ್ಟಿಸ್ಕೊಳ್ಬೇಕಿದ್ರೆ ಅನುಶ್ರೀ ಅವರು ಅಳ್ತಾರೆ. ಸೊ ಈ ರೀತಿಯಾಗಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅನುಶ್ರೀ ಅವರು ನಡ್ಕೊ ಬಂದಿದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.